ಜ್ಯೋತಿಯ ವರ್ತನೆಯು ಇತ್ತೀಚೆಗೆ ವಿಚಿತ್ರವಾಗಿರುವುದಲ್ಲ. ಅವಳು ನನ್ನ ಮಾನ ಮರ್ಯಾದೆ ಕಳೆಯೋ ಪ್ರಶ್ನೆ ಮಾಡ್ತಾ ಇರುವಂಗೆ ಕಾಣ್ತಾಳೆ. ಇದಕ್ಕೆ ಏನು ಮಾಡೋದು ಅಂತ ನನಗೂ ತಲೆ ಕೆಟ್ಟೋಗಿದೆ.
ರಾಯರ, ಇತ್ತಿಗೋ ಇತ್ತಾಗ ಇತ್ತಾಗ ಓಡಾಡ್ತಾ ಇದ್ದಿಲ್ಲ ಏನ್ ರಾಯರ?
ಜ್ಯೋತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಮರಗುಡಿ.
ಅಯ್ಯೋ, ನನ್ಗೂ ಅದೇ ಚಿಂತೆ ರಾಯರ.
ಯಾಕಪ್ಪ
ಜ್ಯೋತಿ
ಇಷ್ಟೊತ್ತಾದ್ರೂ ಜ್ಯೋತಿ ಬರಲೇ ಇಲ್ವಲ್ಲಯ್ಯ?
ರಾಯರ, ನಮ್ ಜ್ಯೋತಿ ಅಮ್ಮ ರೆಕ್ಕೆ ಬಂತ ಅಕ್ಕಿ ಹೆಂಗೆ ಕಣ್ರಿ, ಬಿಟ್ರ ಪುರ್ರ ಅಂತ ಆರ್ಬಿಡ್ತಾಳೆ ಕಣ್ರಿ. ಅವಳಿಗೆ ಒಂದ್ ಒಳ್ಳೆ ಹುಡುಗ ನೋಡಿ ಇಲ್ಲೇ ಮದುವೆ ಮಾಡಿ ಗಂಟಾಕಬಿಡ್ರಿ, ಅವಳು ಇಲ್ಲೇ ಇರ್ತಾಳೆ ಕಣ್ರಿ.
ಹೌದು ಮರಗುಡಿ, ಈ ವರ್ಷನೇ ನಮ್ಮ ವೈಭವದ ಚಳಿ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಹಂಗ್ ಮಾಡ್ರಿ ರಾಯ್ರೆ, ಅವ್ರು ಇಲ್ಲೇ ಇರ್ತಾರೆ.
ಓ ಬಾರಪ್ಪ ವೈಭವ, ನಿನ್ನೆನ್ನೇ ನೆನ್ಕೋತಾ ಇದೆ, ನಿನಗೆ 100 ವರ್ಷ ಆಯುಸು ಕಣಪ್ಪ.
ಮಾವ, ನನ್ನ 100 ವರ್ಷದ ಆಯುಸ್ಸಾಗಿರ್ಲಿ, ಮೊದಲು ನಿನ್ನ ನಿನ್ನ ಮನೆತನದ ಗೌರವನ ಕಾಪಾಡೋಕೆ ಪ್ರಯತ್ನ ಪಡು.
ವೈಭವ, ನನ್ನ ಮನೆತನದ ಮರ್ಯಾದೆ ಹಾಳಾಗುತ್ತಿದೆಯೇ ಅಂದರೆ ನನಗೆ ಅರ್ಥನೇ ಆಗಲಿಲ್ಲ.
ಮಾವ, ನಿನ್ನ ಪ್ರೀತಿಯ ಮಗಳು ಜ್ಯೋತಿ ದರಿದ್ರನೋರ್ವನೊಂದಿಗೆ ಸರಸ ಸಲ್ಲಾಪದಲ್ಲಿ ತೊಡಗಿದಾಳೆ.
ವೈಭವ, ಏನು ಹೇಳ್ತಾ ಇದೀಯ ನೀನು? ನನ್ನ ಮಗಳು ಬೇರೆಯವನೊಂದಿಗೆ ರತಿಕ್ರೀಡೆಯಾಡುತ್ತಿರುವಳೆ, ಇದು ಈ ಮಾತು ನಿಜವೇ?
ಮಾವ, ಅರ್ಥವಾಗದ ವ್ಯರ್ಥ ಮಾತುಗಳನ್ನು ಎಂದು ಆಡಲಾರ ಈ ವೈಭವ. ಮಾವ, ನಿಮ್ಮ ಮನೆ ಅಡಿಯಾಳಾಗಿ ದುಡಿಯುತ್ತಿರುವ ಆ ದರಿದ್ರ ಕಿರಣನೊಂದಿಗೆ ನಿನ್ನ ಪ್ರೀತಿಯ ಮಗಳ ಸರಸ ಸಲ್ಲಾಪ.
ವೈಭವ,
ಮಾವ, ನಾನೆಷ್ಟೇ ಬೇಡ ಅಂದ್ರು ನನ್ನನ್ನೇ ಅವಮಾನ ಮಾಡಿ ನನಗೆ ಉಗಿದ್ ಕಳಿಸಿದ್ಲು ಮಾವ.
ರಾಯ್ರೆ, ಜನ ಹೇಳುದ ನಂಗೂ ಗೊತ್ತಿತ್ತು ರಾಯ್ರೆ. ದೊಡ್ಡ ಮನೆ ವಿಷಯ ನನ್ಗೆ ಯಾಕೆ ಅಂತ ಸುಮ್ಗಿದ್ದೆ ರಾಯ್ರೆ.
ಇಷ್ಟೊಂದು ಮುಂದುವರೆದಳೆ ಜ್ಯೋತಿ. ಆದಷ್ಟು ಬೇಗ ಅವಳಿಗೆ ಮದುವೆ ಮಾಡಿ ಮುಗಿಸಿಬಿಡಬೇಕು. ವೈಭವ, ನೀನು ಮದುವೆಗೆ ಸಿದ್ಧತೆ ಮಾಡ್ಕೋ, ನಿನಗೆ ಮುಂದಿಗೆ ಮದುವೆ ಮಾಡ್ತೀನಿ.
ಮಾವ,
ನಿನ್ನ ತಾಯಿಗೆ ಕೊಟ್ಟ ಮಾತನ್ನ ನಾನು ಪರಿಪಾಲನೆ ಮಾಡ್ತೇನೆ ವೈಭವ.
ಮಾವ, ಮಾವ, ನೀವೇನೋ ನಿಮ್ಮ ತಂಗಿ ಕೊಟ್ಟು ಮಾತು ನುಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೀರಾ ನಿಜ, ಆದ್ರೆ ಈ ಮದುವೆಗೆ ನಿಮ್ ಮಗಳು ಒಪ್ಕೋಬೇಕಲ್ಲ.
ಒಪ್ತಾಳೆ ವೈಭವ, ಒಪ್ಪಿಸು ಜವಾಬ್ದಾರಿ ನಂದು.
ಓ, ಓಯ್ ಬಾಬಾ, ನೀನ್ ರೊಟ್ಟಿ ಜಾರಿ ತುಪ್ಪ ಬೀಳ್ತದೆ ಕಣಯ್ಯ.
ವೈಭವ, ಬೇಗ ಮದುವೆಗೆ ಸಿದ್ಧತೆ ಮಾಡ್ಕೋ.
ಸರಿ ಮಾವ, ನಾನು ಬರ್ತೀನಿ.
ಈ ವೈಭವ ಬೆಂಕಿ ಹಚ್ಬಿಟ್ಟು ಹೋಗವನೆ, ಆರೋದೋ ಇಲ್ಲ ಕೆಟ್ಟೋದೋ ಗೊತ್ತಿಲ್ಲ, ಕಾದ್ ನೋಡ್ತೀವಿ.
ಏನು ವಿಚಾರ ಮಾಡ್ತಾ ಇರ್ಬೇಕ್ರಿ ಮಾರೇಗುಡಿ?
ಏನಿಲ್ಲ ರಾಯರೇ, ಜ್ಯೋತಿ ಅಮ್ಮನ ಬಗ್ಗೆ ಮಾತಾಡ್ತಾ ಇದ್ದ.
ನನಗೂ ಅದೇ ಚಿಂತೆಯಾಗಿದೆ ಮಾರೇಗುಡಿ. ಏನಾದ್ರು ಮಾಡಿ ಈ ವರ್ಷ ವೈಭವನೊಂದಿಗೆ ಮದುವೆ ಮಾಡಿಬಿಡ್ಬೇಕು.
ನಡೀರಿ ರಾಯರೇ, ನೋಡ್ಮಾ. ರಾಯರೇ.
ಜ್ಯೋತಿ, ಇಷ್ಟೊತ್ತನಕ ಎಲ್ಲಿಗೋಗಿದ್ದೆ?
ಅದು ಅದು ಅಪ್ಪ, ನನ್ನ ಗೆಳತಿ ಕವಿತನ ಮನೆಗೆ ಹೋಗಿದ್ದೆ.
ಜ್ಯೋತಿ, ಕವಿತಾಳ ಮನೆಗೆ ಹೋಗಿದ್ದೋ ಇಲ್ಲ ನಿನ್ನ ಪ್ರೇಯಸಿಯ ಕಿರಣನ ಮನೆಗೆ ಹೋಗಿದ್ದೋ?
ಅಂತೂ ನಿಮ್ಗೆ ಆ ವಿಷಯ ಗೊತ್ತು ಅಂತ ಕಾಣಿಸ್ತೆ. ನೋಡಿಪ್ಪ, ನಾನು ಕಿರಣನ್ನ ಮನ್ಸಾರ ಪ್ರೀತಿ ಮಾಡಿದ್ದೀನಿ. ಮದುವೆ ಅಂತ ಆದರೆ ಅವನ್ನೇ.
ಜ್ಯೋತಿ, ಏನು ಹೇಳ್ತಾ ಇದ್ದೀಯ ನೀನು? ನಮ್ಮ ಮನೆತನದ ಮರ್ಯಾದೆ ಏನು, ನಮ್ಮ ಅಂತಸ್ತೇನು, ಅವನ ಅಂತಸ್ತೇನು? ಆ ಬಿಕಾರಿಯನ್ನ ನೀನು ಪ್ರೀತಿಸೋದಕ್ಕೆ ನಿನಗೆ ನಾಚಿಕೆ ಆಗ್ಲಿಲ್ವೇ?
ಯಾಕಪ್ಪ ಪ್ರೀತಿ ಮಾಡಿದ ಹುಡುಗನ್ನ ಮದುವೆ ಆಗೋದಕ್ಕೆ ನಾಚಿಕೆ ಯಾಕಾಗ್ಬೇಕು? ಇವತ್ತು ಅವನು ಬಡವನಾಗಿರ್ಬೋದು, ಮುಂದೊಂದಿನ ಅವನು ಶ್ರೀಮಂತನವಾಗಿ ಬೆಳೆದೇ ಬೆಳೀತಾನೆ.
ಜ್ಯೋತಿ, ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ನೀನು ಇವತ್ತಿನಿಂದ ಕಿರಣನಿಗೆ ಸೇರಬಾರ್ದು, ಇದು ನನ್ನ ಆಜ್ಞೆ.
ಅಪ್ಪ, ಇಷ್ಟು ಕಠೋರವಾಗಿ ಮಾತಾಡಬೇಡಿ. ನೋಡಿ, ಅವನು ಅವನು ಅಂದ್ರೆ ನನ್ನ ಪ್ರಾಣ ಅಪ್ಪ. ಅವನಿಲ್ಲ ಅಂದ್ರೆ ನಾನು ಬದುಕಲ್ಲ. ನೋಡಿಪ್ಪ, ನಿಮ್ಮ ಕೈ ಮುಗಿದು ಕೇಳ್ಕೋತೀನಿ, ನನ್ನ ಅವನ್ನ ದೂರ ಮಾಡಬೇಡಿ.
ಜ್ಯೋತಿ, ಮುಚ್ಚು ಬಾಯಿ. ಅವನ ಅಂತಸ್ತೇನು, ನನ್ನ ಅಂತಸ್ತೇನು? ಅವನನ್ನು ಕೈ ಹಿಡಿಯೋದಕ್ಕೆ ನಿನಗೆ ನಾಚಿಕೆ ಆಗುದಿಲ್ವೇ ಜ್ಯೋತಿ?
ಯಾಕಪ್ಪ ನಾಚಿಕೆ ಆಗ್ಬೇಕು? ನೋಡಿಪ್ಪ, ಅವನು ಒಳ್ಳೆಯವನು, ಅವನ ಹತ್ರ ಇವತ್ತು ಆಸ್ತಿ ಇಲ್ಲ ಅಂತ ತಾನೇ ನೀವು ಈ ರೀತಿ ಮಾತಾಡ್ತಿರೋದು. ಒಂದಲ್ಲ ಒಂದಿನ ಅವನು ಬೆಳಿತಾನೆ ಅನ್ನೋ ನಂಬಿಕೆ ನನಗಿದೆ. ಒಂದ್ ವೇಳೆ ನೀವು ನನ್ನ ತಡೆದ್ರೆ ಅಪ್ಪ ಅನ್ನೋದು ನಾನ್ ನೋಡಲ್ಲ. ಅವನ ಜೊತೆ ಓಡೋಗಿ ಜೀವನ ಮಾಡ್ಬೇಕಾಗತ್ತೆ.
ಜ್ಯೋತಿ, ನಿನ್ನಿಂದ ನಾನು ಪಾಠ ಕಲಿಬೇಕಾದಿಲ್ಲ. ಹೆಣ್ಣು ಯಾವತ್ತಿದ್ರೂ ನಾನು ವೈಭವನೊಂದಿಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅವನಿಗೆ ಮದುವೆ ಮಾಡ್ತೀನಿ ಜ್ಯೋತಿ.
ಓ ಅಪ್ಪ, ನಾನು ಮಾತು ಕೊಟ್ಟಿದ್ದೀನಿ. ಇಷ್ಟಕ್ಕೂ ಅವನಾಗ ಅವನು ಬಂದು ನನ್ನನ್ನು ಪ್ರೀತಿ ಮಾಡಿಲ್ಲ, ನಾನು ಅವನ್ನ ಪ್ರೀತಿ ಮಾಡಿದ್ದು. ನಾನಾಗ ನಾನೇ ಅವನಿಗೆ ಪ್ರೀತಿಸಿ ಈಗ ನಾನೇ ಅವನಿಗೆ ದ್ರೋಹ ಬಗ್ಗಿಬೇಕಾ? ಇಲ್ಲಪ್ಪ, ನಾನು ಯಾವತ್ತೂ ಅವನಿಗೆ ದ್ರೋಹ ಮಾಡಲ್ಲ.
ಈ ಮದುವೆಗೆ ನಾನು ಒಪ್ಪದೇ ಇದ್ರೆ?
ಒಪ್ಪದೇ ಇದ್ರೆ ನಾನಾಗ್ಲೇ ಹೇಳ್ದ ಹಾಗೆ ಅವನ ಜೊತೆ ಓಡೋಗ್ಬೇಕಾಗತ್ತೆ.
ಜ್ಯೋತಿ, ಆ ದರಿದ್ರ ಕಿರಣನ ಜೊತೆಗೆ ಹೋಗೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವೇ? ಅವನಲ್ಲಿ ಯಾವ ಅಂತಸ್ತು ಐಶ್ವರ್ಯ ಇದೆ ಅಂತ ಅವನನ್ನು ನೀನು ಪ್ರೀತಿಸ್ತಾ ಇದೀಯ? ನನ್ನ ಮಾತು ಮೀರಿ ಮದುವೆ ಆದರೆ ನನ್ನ ಆಸ್ತಿನಲ್ಲಿ ಒಂದು ಕವಡೆ ಕಾಸು ಸಿಗಲಾರದು ಜ್ಯೋತಿ.
ಬೇಡಪ್ಪ, ನಿಮ್ಮ ಆಸ್ತಿ ಬೇಡ ನನಗೆ. ನಾನು ಪ್ರೀತಿಸಿದ್ದೀನಲ್ಲ ಕಿರಣ್, ಅವನೇ ನನಗೆ ಆಸ್ತಿ. ಅವನ ಪ್ರೀತಿನೇ ನನಗೆ ಐಶ್ವರ್ಯ.
ಹಾಗಾದರೆ ಈ ಮನೆಯ ಹೊಸಲು ಕೂಡ ನಿನಗೆ ಶಾಶ್ವತವಾಗಿ ಬಂದಾಗಿರುತ್ತೆ ಜ್ಯೋತಿ.
ಅಪ್ಪ, ಹೆತ್ತ ಮಗಳು, ಇಷ್ಟು ದಿವಸ ನಿಮ್ಮ ಹತ್ರ ನಾನು ಏನೂ ಕೇಳಲಿಲ್ಲ. ನೀವಾಗೆ ನನಗೇನು ಬೇಕು ಬೇಡ ಅನ್ನೋದನ್ನ ತಿಳ್ಕೊಂಡು ಕೊಡಿಸ್ತಿದ್ರಿ. ಇವತ್ತು ನಾನು ಮೊದಲನೇ ಬಾರಿಗೆ ನಿಮ್ಮ ಹತ್ರ ಕಿರಣ್ ಬೇಕು ಅಂತ ಕೇಳ್ತಿದ್ದೀನಿ. ಹೆತ್ತ ಮಗಳಿಗೆ ತಾನು ಪ್ರೀತಿಸಿರೋ ಹುಡುಗನ್ನ ಕೊಟ್ಟು ಮದುವೆ ಮಾಡೋಕೆ ಆಗದೆ ಇರೋ ತಂದೆ ನನಗೆ ನೀವು ಬೇಕಾಗೂ ಇಲ್ಲ. ನನಗೆ ಪ್ರೀತಿಸಿರೋ ನನ್ನ ಕಿರಣ ಮಾತ್ರ ಬೇಕು.
ಜ್ಯೋತಿ, ಹೆಣ್ಣು ಮದುವೆಗೆ ಮೊದಲು ತಂದೆ ತಾಯಿ ಅಧೀನ ಅಂತ ನೀನೇ ಹೇಳಿದೀಯ. ನೀನು ನಾನು ಹೇಳ್ದ ಹಾಗೆ ಕೇಳಲೇಬೇಕು. ವೈಭವನ ಕೈಲಿ ನಾನು ತಾಲಿ ಕಟ್ಟಿಸಲೇಬೇಕು. ಇದು ನನ್ನ ಪ್ರತಿಜ್ಞೆ.
ಏನಪ್ಪ, ನನ್ನನ್ನ ಆ ಚಾಂಡಾಳ ವೈಭವನ್ ಕೊಟ್ಟು ಮದುವೆ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ? ಅಪ್ಪ, ನಾನ್ ಪ್ರೀತಿ ಮಾಡಿದ ಹುಡುಗನ್ನ ಮದ್ವೆ ಮಾಡ್ಕೋತೀನಿ ಹೊರತು ವ್ಯಭಿಚಾರಿಣಿಯಾಗಿ ಆ ಚಾಂಡಾಳ ವೈಭವನ್ನ ಮದ್ವೆ ಮಾಡ್ಕೊಳ್ಳೋದಿಲ್ಲ. ಒಂದು ವೇಳೆ ಏನಾದ್ರೂ ನೀವು ಬಲವಂತ ಮಾಡಿ ಅವನು ಕೊಟ್ಟು ಮದ್ವೆ ಮಾಡ್ತೀನಿ ಅಂದ್ರೆ ನೀವು ನೋಡೋದು ನನ್ನನ್ನಲ್ಲ, ನನ್ ಶವನ.
ಮರೆಗುಡಿ, ಇವಳು ಎಷ್ಟು ಹೇಳಿದ್ರು ತನ್ನ ಹಠ ಬಿಡಲೇ ಇಲ್ಲ. ಈಗ ಇದಕ್ಕೆ ಏನಾದ್ರು ಒಂದು ಉಪಾಯ ಮಾಡಬೇಕಲ್ಲೋ.
ರಾಯ್ರೆ, ನಾನೊಂದು ಒಳ್ಳೆ ಐಡಿಯಾ ಕೊಡ್ತೀನಿ ನೋಡ್ರಿ ರಾಯ್ರೆ. ಈಗಿನ ಕಾಲ ಎಣ್ಣೆಕ್ಳು ಕಾದಂಬರಿ, ಪಿಕ್ಚರು, ಧಾರಾವಾಹಿ ನೋಡಿ ಕೆಟ್ಟೋಗವ್ರೆ. ನೀವು ಅವಳಿಗೆ ಆ ನನ್ನ ಮಗ ಕಿರಣ ನಮ್ ಜ್ಯೋತಿ ಅಮ್ಮನ್ಗೆ ಪ್ರೀತಿ ಅವನ್ ತುಂಬಿ ಕೆಡ್ಸ್ಬಿಡಂತ ತಲೆಯ. ಅದಕ್ಕೆ ನೀವು ಅವನ್ಗೊಂದು ಲಕ್ಷ ರೊಕ್ಕ ಕೊಟ್ಟಿ ಪ್ರೀತಿಯ ಬಿಡಿಸ್ಬೇಕು ರಾಯ್ರ.
ಈಗ ಇದಕ್ಕೆ ಏನೋ ಮಾಡೋದು ಮರೆಗುಡಿ?
ಏನಿಲ್ಲ, ಒಂದ್ 10 ಲಕ್ಷನ ಕೊಟ್ಟಿ ಕೊಡ್ಸ್ಬಿಡಿ ರಾಯ್ರ, ಅವನ ಈಸ್ಕೊಂಡ್ ಹೋಯ್ತಾನ.
ಈ ವಿಚಾರವ ಜ್ಯೋತಿ ಗೊತ್ತಿಲ್ದಂಗೆ ಮಾಡಬೇಕು ಮರೆಗುಡಿ.
ಹಂಗೆ ಅದು ರಾಯ್ರ, ಜ್ಯೋತಿ ಅಮ್ಮ ಗೊತ್ತಾಗ್ದಂಗೆ ಅವರ ಮಾಡಿ, ಅದು ನನ್ನ ಹೆಸರು ಗೊತ್ತಾಗ್ದಂಗೆ ಮಾಡಿ. ಇಲ್ಲೇ ಬರ್ತಾವ್ ನೋಡಿ.
ಓ ಬಾ ಕಿರಣ,
ಸರ್, ಈ ಫೈಲಲ್ಲಿ ನೀವು ಸೈನ್ ಮಾಡೋದು ಮರ್ತಿದ್ದೀರಾ?
ಆಮೇಲೆ ಹಾಕ್ತೀನಿ, ಆ ಟೇಬಲ್ ಮೇಲೆ ನೋಡುಗು. ಕಿರಣ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಹೇಳ್ತೀಯೇನೋ?
ಕೇಳಿ ಸರ್.
ನೀನು ನಮ್ಮಲ್ಲಿ ಏನಾಗಿರುವೆ?
ಸರ್, ನಾನು ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋ ಒಬ್ಬ ಕೂಲಿ ಕಾರ್ಮಿಕ ಸರ್.
ಕರೆಕ್ಟಾದ ಉತ್ತರವನ್ನೇ ಕೊಟ್ಟೆ. ಈ ಸಮಾಜದಲ್ಲಿ ನನ್ನ ಅಂತಸ್ತೇನು, ನಿನ್ನ ಅಂತಸ್ತೇನೋ?
ಸರ್, ಈ ಸಮಾಜದಲ್ಲಿ ನಿಮಗೆ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಎಲ್ಲ ಇದೆ. ನನಗೆ ಇದು ಯಾವುದೂ ಇಲ್ಲ. ನನ್ನದೇ ಆದಂಥ ಒಂದು ಸಣ್ಣ ಮನೆ ಇದೆ ಸರ್, ಅಷ್ಟೇ.
ಹಾಗಂತ ನನ್ನ ಮಗಳು ಜ್ಯೋತಿಯನ್ನು ನೀನು ನನ್ನ ಆಸ್ತಿ ಅಂತಸ್ತು ನೋಡಿ ನನ್ನ ಮಗಳನ್ನು ನೀನು ಪ್ರೀತಿಸ್ತಿರುವೇನೋ?
ಸರ್, ಏನು ಹೇಳ್ತಾ ಇದ್ದೀರಾ ನೀವು? ನಿಮ್ಮ ಆಸ್ತಿ, ಅಂತಸ್ತು, ಐಶ್ವರ್ಯ ನೋಡಿ ನಾನು ನಿಮ್ಮ ಮಗಳನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಅಪವಾದ ನನ್ನ ಮೇಲೆ ಹೊರಿಸ್ತಾ ಇದ್ದೀರಲ್ಲ ಸರ್, ತಪ್ಪು ಸರ್, ತಪ್ಪು. ನಿಮ್ಮ ಮಗಳು ಜ್ಯೋತಿನ ನನ್ನ ರೂಪ, ನನ್ನ ಗುಣ ನೋಡಿ ಇಷ್ಟಪಟ್ಟಿದ್ದಾಳೆ. ಆ ಜ್ಯೋತಿಯ ಗುಣಕ್ಕೆ ನಾನು ತಲೆಬಾಗಿ ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಅದು ನಿಮ್ಮ ಮಗಳು ಜ್ಯೋತಿನೇ ಅಂತ ತೀರ್ಮಾನ ಮಾಡಿದ್ದೀನಿ ಸರ್.
ಏ ನಿಲ್ಸೋ ನಿನ್ನ ಕಂತೆ ಪುರಾಣನ ನನಗೂ ಗೊತ್ತು. ಒಂದು ಮಾತು ಬಂದೇ ಇರೋ.
ಅಲ್ಲಪ್ಪ ಕಿರಣ, ನಿಂಗಾರ ಬುದ್ಧಿ ಬೇಡ, ಹೋಗಿ ಬಂದು ನಮ್ ರಾಯರ್ ಮಗಳ ಲವ್ ಮಾಡ್ತಾ ಇದೆಯಲ್ಲಯ್ಯ, ಮಾನ ಮರ್ಯಾದೆ ಇದ್ದದೆ, ಅನ್ನ ಕೊಟ್ಟು ಮನೆಗೆ ಕಣ್ಣ ಹಾಕಿದ್ಯಲ್ಲಯ್ಯ.
ಏ ಮಾರಿ ಬಿಡೆ, ವಾಡ್ದ ಅಂದ್ರೆ 32 ಉದ್ರೋಗ್ಬಿಡ್ಬೇಕು.
ಅಯ್ಯಯ್ಯಪ್ಪ,
ಈ ಕಿರಣ ಅಂದ್ರೆ ಏನೋ ತಿಳ್ಕೊಂಡಿದ್ಯಲ್ಲೇ?
ಬತ್ತಾವನಿರಪ್ಪ. ರಾಯರ ಬನ್ನಿ ಬನ್ನಿ.
ಕಿರಣ, ನನ್ನ ಮಗಳನ್ನ ಪ್ರೀತಿಸ್ತಾ ಇರೋದಕ್ಕೆ ತಕೋ ಇದನ್ನ. ನೀನು ಎಲ್ಲಾರು ದೂರ ಹೊರಟೋಗ್ಬಿಡು.
ಸಾರ್ ಸಾರ್, ನಿಮ್ಮ ನನ್ನ ಜ್ಯೋತಿಯ ಪವಿತ್ರವಾದ ಪ್ರೀತಿಗೆ ಬರೀ ಇಷ್ಟೇನಾ ಬೆಲೆ?
ಇದು ಸಾಲೋದಿಲ್ವೇನೋ? ತಕೋ ಇದನ್ನು. ನನ್ನ ಮಗಳ ಕಣ್ಣು ಕಾಣದಾಗೆ ದೂರ ಹೊರಟೋಗ್ಬಿಡು. ಹಾಂ, ಭಿಕ್ಷುಕರಿಗೆ ಎಷ್ಟೇ ಕೊಟ್ಟರು ಅದು ಸಾಲೋದಿಲ್ಲ.
ಸರ್, ನಾವು ಬಡವರೇ ಇರ್ಬೋದು, ಆದ್ರೆ ಭಿಕ್ಷುಕರಲ್ಲ. ನಿಮ್ಮ ಹಾಗೆ ಬಡವರ ರಕ್ತವನ್ನ ಹೀರಿ ನಮ್ಮ ಬೊಜ್ಜನ ನಾವು ಬೆಳೆಸ್ಕೊಂಡಿಲ್ಲ. ನಿಮ್ಮಂತ ಶ್ರೀಮಂತರಿಗೆ ದುಡ್ಡೇ ದೊಡ್ಡದಾದ್ರೆ ನಮ್ಮಂತ ಬಡವರಿಗೆ ಪ್ರೀತಿ ಪ್ರೇಮನೇ ದೊಡ್ಡದು ಸರ್, ಪ್ರೀತಿ ಪ್ರೇಮನೇ ದೊಡ್ಡದು. ನನ್ನ ಜ್ಯೋತಿಯ ಪವಿತ್ರವಾದ ಪ್ರೀತಿಲಿ ಯಾವ ಸ್ವಾರ್ಥನೂ ಇಲ್ಲ ಸರ್, ಯಾವ ಸ್ವಾರ್ಥನೂ ಇಲ್ಲ. ನಾನು ಈ ಜನ್ಮದಲ್ಲಿ ಬದುಕಿದ್ರೆ ಅದು ಜ್ಯೋತಿ ಜೊತೆನೆ ಅಂತ ತೀರ್ಮಾನ ಮಾಡಿದ್ದೀನಿ. ಇದಕ್ಕೆ ನೀವು ಒಪ್ಪಿಗೆ ಕೊಟ್ರೆ ನನ್ನ ಜ್ಯೋತಿಯ ಮದುವೆ ನೋಡ್ತೀರಾ, ಇಲ್ಲ ಅಂದ್ರೆ ನಾನು ಜ್ಯೋತಿ ಯಾವ್ದಾದ್ರು ದೇವಸ್ಥಾನದಲ್ಲಿ ತಾಳಿ ಹಾಕೊಂಡು ಸತಿಪತಿಗಳಾಗ್ಬೇಕಾಗುತ್ತೆ. ಹುಷಾರ್
ನೋಡಿ, ನಿಮ್ಮನ್ ಪಡೆಯೋದಿಕ್ಕೆ ನಾನು ಪುಣ್ಯ ಮಾಡಿದ್ದೆ. ನಾನು ನಿಮ್ಮನ್ ಪ್ರೀತಿ ಮಾಡಿ ಒಳ್ಳೆ ಕೆಲಸನೇ ಮಾಡಿದೆ. ನಾವಿಲ್ಲಿರೋದು ಬೇಡ, ಬನ್ನಿ ಎಲ್ಲಾದ್ರೂ ಹೋಗ್ಬಿಡೋಣ. ನನಗೆ ಈ ಅರಮನೆ ಬೇಡ, ಗುಡಿಸ್ಲಾದ್ರೂ ಸರಿ ಜೀವನ ಮಾಡೋಣ, ಬನ್ನಿ ಹೋಗೋಣ.
ಜ್ಯೋತಿ. ಈ ನಿನ್ನ ಸಕಲ ಸಂಪತ್ತನ್ನು ತೊರೆದು, ಈ ನಿಮ್ಮ ಎತ್ತ ತಾಯ ತಂದೆಯನ್ನು ತೊರೆದು ನನ್ನ ಜೊತೆ ಬರ್ತೀಯ ಜ್ಯೋತಿ ನೀನು?
ನನಗೆ ಈ ಮನೆ, ಆಸ್ತಿ, ಅಂತಸ್ತು ಯಾವುದು ಬೇಡ. ಮಗಳ ಆಸೆನ ಈಡೇರಿಸೋಕಾಗ್ದಿರೋ ಈ ತಂದೆ ನನಗವರು ಬೇಡ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ನೀವು ಬೇಡ. ಬನ್ನಿ, ಇನ್ನೊಂದು ನಿಮಿಷನೂ ನಾವೆಲ್ಲರೂ ಇರೋದು ಬೇಡ, ಬನ್ನಿ.
ಜ್ಯೋತಿ, ಕಿರಣ, ನಿಂತ್ಕೊಳ್ಳಿ. ನಿಮ್ಮಿಬ್ಬರ ಪ್ರೀತಿಯಿಂದ ಅಂದವಾದ ನನ್ನ ಕಣ್ಣುಗಳನ್ನು ನೀವು ತೆರೆಸಿದ್ದೀರಿ. ನಿಮ್ಮಿಬ್ಬರ ಮದುವೆಗೆ ನಾನು ಸದ್ಯದಲ್ಲೇ ಬಂಧಿಸುವೆ ನಿಮ್ಮನ್ನು ಪ್ರೇಮ ವಿವಾಹ ಬಂಧನದಲ್ಲಿ.
ಅಪ್ಪಾಜಿ, ನೀವ ಈ ಮಾತು ಹೇಳ್ತಿರೋದು?
ಹೌದು ಹೌದು ಜ್ಯೋತಿ.
ಸರ್, ನೀವ್ ಹೇಳ್ತಾ ಇದ್ದೀರಾ ಈ ಮಾತನ್ನ?
ಸಾರನ್ ಬೇಡಪ್ಪ, ಮಾವ ಅನ್ನೋ.
ಸರಿಯಪ್ಪ,
ಹೇಳಿ ರಾಯರ.
ನಡಿ. ಗುರುಗಳ ರಾಜು ತಾವು ಶಾಸ್ತ್ರ ಕೇಳ್ಕೊಂಡು ಒಳ್ಳೆ ದಿವಸ ನೋಡ್ಕೊಂಡ್ ಬರುವ.
ಆಯ್ತು ರಾಯರ, ಬನ್ನಿ.
ತುಂಬಾ ಹಠಮಾರಿ. ಎಲ್ಲಿ ನಮ್ಮ ಮದ್ವೆಗೆ ಒಪ್ಪಲ್ಲ ಅನ್ನೋ ಭಯದಲ್ಲಿದ್ದೆ. ಈಗ ನಮ್ಮ ಮದ್ವೆಗೆ ಒಪ್ಕೊಂಡ್ರು.
ಗ್ಲಾಸ್.
ನಾವು ಮುಂದೊಂದಿನ ಸತಿಪತಿಗಳಾಗ್ತಾ ಇದೀವಿ.
ಜ್ಯೋತಿ, ನಿನ್ನನ್ನ ನನ್ನ ಬಹಳ ಸಂಗಾತಿಯನ್ನಾಗಿ ಪಡೆಯೋಕೆ ನಾನು ಏಳೇಳು ಜನ್ಮ ಪುಣ್ಯ ಮಾಡಿದ್ದೆ ಜ್ಯೋತಿ.
ನಾನು ಅಷ್ಟೇ, ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದೆ.
I love you Jyothi, I love you.
I too love you Kiran.